ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಪಿಕಾಕ್ ಡಿಸೈನ್ನ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಆ ಯೂಟ್ಯೂಬ್ ವ್ಯೂವರ್ಸ್ ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಏನು ಮಾಡ್ತಾಯಿದ್ದೀನಿ ಈ ವಿಡಿಯೋದಲ್ಲಿ ಅಂತಂದರೆ, ನಮ್ಮಂಥ ಹಳ್ಳಿ ಜನಕ್ಕೆ ನೀವು ಸಪೋರ್ಟ್ ಮಾಡ್ತೀರಾ? ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ನಾವು ಹಳ್ಳಿ ಜನ ಆಗಿದ್ದೀವಿ, ಮತ್ತು ಸಿಟಿ ಕಡೆ ಎಲ್ಲ ಥರ HD clarity ಥರ ಮತ್ತು ಏನೋ ಶೂಟಿಂಗ್ ಅಂತ ಅದು ಪರ್ಪಸ್ ಎಲ್ಲ ನಮ್ಗೆ ಗೊತ್ತಿಲ್ಲ. ಬಟ್ ಆದರೆ ನನಗೇನು ಗೊತ್ತಿದೆಯೋ ಆ ವಿಚಾರದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನನ್ನ ಗೋಲ್ ಏನಂದರೆ, ನಾನು ಹಳ್ಳೀಲಿ ಇದ್ಕೊಂಡೇ ಸಿಟಿಯವ್ರಿಗಿಂತ ಹೆಚ್ಚಾಗಿ ಬಿಸ್ನೆಸ್ನ ನಾನು ನಡೆಸಬೇಕು, ಮತ್ತು ನಮ್ಮ ಬಿಸ್ನೆಸ್ ಅನ್ನೋದು ಎಲ್ಲೆಲ್ಲಿಗೂ ಮುಟ್ಟಬೇಕು. ನಾವು ಮಾಡ್ತಾ ಇರುವಂಥ ಬಿಸ್ನೆಸ್ ಅನ್ನೋದೇ ನನ್ನ ಗೋಲು. ಇದಕ್ಕೆ ನಿಮ್ಮ ಸಪೋರ್ಟ್ ಯಾವಾಗ ಇರುತ್ತೆ ಅಂತ ಅನ್ನೋದ್ರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಹಾಯ್ ಯೂಟ್ಯೂಬ್ ವ್ಯೂವರ್ಸ್, ಬಟ್ ಆದರೆ ಒಂದನ್ನು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮಂಥ ಹಳ್ಳಿ ಜನ ಏನಾದರೂ ಒಂದು ಇಂಪ್ರೂವೈಸ್ ಮಾಡ್ತಾ ಇದ್ದೀವಿ ಮತ್ತು ಎಲ್ಲರಿಗೂ ಏನೋ ಒಂದು ಒಳ್ಳೆ ವಿಚಾರಗಳನ್ನು ತಿಳಿಸೋಕ್ಕೆ ಶುರು ಮಾಡ್ತಾ ಇದ್ದೀವಿ ಅಂತಂದರೆ ದಯವಿಟ್ಟು ನಿಮ್ಮ ಸಪೋರ್ಟ್ ಬಹಳ ಮುಖ್ಯ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ನಮ್ಮ ವೀಡಿಯೋಸ್ನ ಎಲ್ಲ ಕಡೆ ಸೆಂಡ್ ಮಾಡಿ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ವಾಟ್ಸಪ್ ಮುಖಾಂತರ ಆದರೂ ನೀವು ತಿಳಿಸ್ಬೋದು, ಮತ್ತು ಕಮೆಂಟ್ಸ್ ಮುಖಾಂತರ ಆದರೂ ತಿಳಿಸ್ಬೋದು. ನಾವು ನಿಮ್ಮ ಡೌಟ್ ಎಲ್ಲ ಕ್ಲಾರಿಫೈ ಮಾಡ್ತೀವಿ, ಓಕೆನಾ? ಏಕೆಂದರೆ ನಾವು ಫೋನ್ ಮುಖಾಂತರ ಎಷ್ಟು ಡೌಟ್ನ ಕ್ಲಾರಿಫೈ ಮಾಡ್ಬೋದು ಅಷ್ಟು ಡೌಟ್ನ ಕ್ಲಾರಿಫೈ ಮಾಡ್ತೀವಿ. ಮೆಕ್ಯಾನಿಕ್ ಸಜೆಷನ್ ಬೇಕು ಅಂದರೆ ಬೇಕಾದ್ರೆ ಮೆಕ್ಯಾನಿಕ್ ಸಜೆಷನ್ ಕೂಡ ಕೊಡಿಸ್ತೀವಿ. ಬೇಕಾದ್ರೆ ಮಿಷಿನ್ ಬೇಕು ಅಂತಂದರೆ ನಮ್ಮ ನಿಯರ್ ಬೈ ಯಾರು ಮೆಕ್ಯಾನಿಕ್ ಇದ್ದಾರೋ ಅವ್ರನ್ನ ಸಜೆಷನ್ ಕೊಡಿಸ್ಬಲ್ವ. ನಿಮ್ಮ ನಿಯರ್ ಬೈ ಮೆಕ್ಯಾನಿಕ್ನ ನಾವು ಸಜೆಷನ್ ಕೊಡ್ಸೋಕ್ಕಾಗಲ್ಲ, ಯಾಕಂದರೆ ನಿಮ್ಮ ಕಡೆ ನೀವೇ ಕೊಡಿಸ್ಕೋಬೇಕಾಗತ್ತೆ. ನಾವು ಹಳ್ಳೀಲಿ ಇದ್ಕೊಂಡು ಏನು ವ್ಯವಸ್ಥೆ ಇಲ್ಲದೇ ಸಿಟಿಯಿಂದ ಎಲ್ಲನೂ ತೊಗೊಬಂದು ಈ ಹಳ್ಳೀಲಿ ನಾವು ಒಂದು ಬಿಸ್ನೆಸ್ನ ಇಂಪ್ರೂವೈಸ್ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ ಅಂತ ನಿಮಗೂ ಗೊತ್ತಿರುತ್ತೆ. ಅದನ್ನು ನೀವು ಅರ್ಥ ಮಾಡ್ಕೊಂಡಿರ್ತೀರ ಅಂತ ಅನ್ಕೋತೀನಿ. ಯಾಕಂದರೆ ಸಿಟಿಲೇ ಇದ್ಕೊಂಡು ಒಂದೊಂದು ಮೆಟೀರಿಯಲ್ ಸಿಕ್ಕಿಲ್ಲ ಅಂತ ಅಂದಾಗ ನೀವು ಬೇರೆ ಕಡೆ ಹೋಗಿ ತರಬೇಕಂದ್ರೆ ನಿಮ್ಗೆ ಎಷ್ಟು ಡಿಫಿಕಲ್ಟ್ ಅನಿಸ್ತಿರುತ್ತೆ, ಮತ್ತು ಅದಕ್ಕೆ ಎಷ್ಟು ಖರ್ಚು ಬೀಳುತ್ತೆ, ಎಷ್ಟು ಬಂಡವಾಳ ಬೀಳುತ್ತೆ, ಅದನ್ನೆಲ್ಲ ಲೆಕ್ಕ ಹಾಕೋಬೇಕಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಮ್ಮಂಥ ಹಳ್ಳಿ ಜನಕ್ಕೆ ನೀವು ಸಪೋರ್ಟ್ ಮಾಡ್ತೀರಾ ಅನ್ನೋದಾದರೆ ದಯವಿಟ್ಟು ಎಲ್ಲರೂ ನಮ್ಮ ವೀಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಾವು ಹೇಳ್ಕೊಡ್ತಾ ಇರುವಂಥ ವೀಡಿಯೋಸ್ ಅವ್ರಿಗೂ ಮನ ಮುಟ್ಲಿ. ನಮ್ಮಂಥ ಹಳ್ಳೀಲಿರೋ ಜನನೂ ಕೂಡ ಹಳ್ಳೀಲೇ ಒಂದು ಬಿಸ್ನೆಸ್ ಅಂತ ಶುರು ಮಾಡಿ ಹಳ್ಳಿಯಿಂದನೇ ಅವರು ಇಂಪ್ರೂವೈಸ್ ಆಗಬೇಕು. ಸಿಟಿ ಎಷ್ಟೊಂದು ಜನ ಹಳ್ಳೀಲಿ ಏನೂ ಮಾಡೋಕ್ಕಾಗಲ್ಲ ಅಂತ ಸಿಟಿ ಹುಡ್ಕೊಂಡು ಹೋಗೋರು ತುಂಬ ಜನ ಇದ್ದಾರೆ. ಸಿಟೀಲಿ ಏನಪ್ಪ ಏನು ಮಾಡೋಕ್ಕಾಗದೆ ತುಂಬ ಲಾಸ್ ಮಾಡ್ಕೊಂಡು ಮತ್ತೆ ಹಳ್ಳಿಗೆ ಬಂದಿರೋರಿದ್ದಾರೆ. ಅದಕ್ಕೋಸ್ಕರ ಹೇಳ್ತೀನಿ, ಹಳ್ಳೀಲಿ ಇದ್ಕೊಂಡೆ ಇಷ್ಟು ಬಿಸ್ನೆಸ್ ಎಲ್ಲ ಮಾಡ್ಬೋದಾ, ಇಷ್ಟು ಇಂಪ್ರೂವೈಸ್ ಮಾಡ್ಕೋಬೋದಾ ಅನ್ನೋದನ್ನು ನಾವು ತೋರಿಸ್ತೀವಿ, ಓಕೆನಾ? ಇವಾಗ ಡಿಸೈನ್ ಒಂದು ಪಿಕಾಕ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಆ ಸ್ಯಾರಿ ಬಾರ್ಡ್ರಲ್ಲಿ ಪಿಕಾಕು ಮತ್ತು ಮ್ಯಾಂಗೋ ಎರಡೂ ಇತ್ತು. ಅದಕ್ಕೋಸ್ಕರ ನನಗೇನು ಅನಿಸ್ತು ಅಂದರೆ, ಪಿಕಾಕ್ ಡಿಸೈನ್ ಹೆಂಗಿದ್ರು ಸ್ಯಾರಿ ಬಾರ್ಡ್ರಲ್ಲಿ ಇದೆಯಲ್ವಾ, ಪಿಕಾಕು ವಿತ್ ಮ್ಯಾಂಗೋ ಎರಡೂ ಕಾಂಬಿನೇಷನ್ ಆಗಿ ಮಾಡಿದ್ರೆ ಒಂದು ಡಿಸೈನ್ ಅನ್ನೋದು ಫಾರ್ಮೇಟ್ ಆಗುತ್ತೆ. ಅದನ್ನು ನಾವು ಕ್ರಿಯೇಟಿವಿಟಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರ್ಬೋದು ಅಂತ ನನಗನ್ನಿಸ್ತು. ಆಮೇಲೆ ನಾನು ಏನು ಮಾಡಿದೆ ಅಂತಂದರೆ, ನಾನು ಆ ಡಿಸೈನ್ನ ಅಂದರೆ ನಾನು ಸರ್ಚ್ ಮಾಡಿದೆ ಪಿಂಟ್ರೆಸ್ಟ್ ಆ್ಯಪು ಮತ್ತು ಗೂಗಲೆಲ್ಲ ಸರ್ಚ್ ಮಾಡಿದಾಗ ಪಿಕಾಕ್ ಡಿಸೈನ್ ತುಂಬ ತೋರಿಸಿದ್ರು. ಒಂದು ಪಿಕಾಕ್ ಡಿಸೈನ್ನ ಕ್ಯಾಪ್ಚರ್ ಮಾಡಿಕೊಂಡು ಆ ಪಿಕಾಕ್ ಡಿಸೈನ್ನ ಒಂದು ಸೈಡಲ್ಲಿ ಅಂದರೆ ರೈಟ್ ಸೈಡ್ಗೆ ಆ ಪಿಕಾಕ್ ಡಿಸೈನ್ನ ಡ್ರಾ ಮಾಡಿ ಮಿಕ್ಕಿದ ಸ್ಪೇಸಲ್ಲೆಲ್ಲ ನಾನು ಮ್ಯಾಂಗೋ ಡಿಸೈನ್ನ ಕವರಿಂಗ್ ಅನ್ನೋದನ್ನ ಕೊಟ್ಟೆ. ತುಂಬ ಚೆನ್ನಾಗಿ ಬಂತು, ತುಂಬ ಸೂಪರಾಗಿ ಬಂತು. ಫಿಟ್ಟಿಂಗ್ ಕೂಡ ನಾನು ಹಾಕಿದ್ದೀನಿ ಕಸ್ಟಮರ್ಗೆ ಯಾವ ಥರ ಬಂದಿದೆ ಅಂತ.
ನೋಡಿ, ಪ್ರತಿಯೊಂದು ಹೇಳೋ ಪಾಯಿಂಟ್ಸ್ನ ನೀವು ತಲೆ ಒಳಗಡೆ ಇಟ್ಕೊಳ್ಳಿ. ದಯವಿಟ್ಟು ಎಲ್ಲರಿಗೂ ಈ ವಿಡಿಯೋದಲ್ಲಿ ನಾನು ಏನು ಕನ್ವಿನ್ಸ್ ಮಾಡ್ತೇನೆ ಅಂದರೆ, ನಮ್ಮಂಥ ಹಳ್ಳಿ ಜನಕ್ಕೆ ನಿಮ್ಮ ಸಪೋರ್ಟು, ಯೂಟ್ಯೂಬ್ ವ್ಯೂವರ್ ಸಪೋರ್ಟ್ ತುಂಬ ಮುಖ್ಯ. ಯಾಕಂದರೆ ನಾವು ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿಕೊಂಡು ಎನಿ ಒನ್ ನಾವು ಬಿಸ್ನೆಸ್ನ ಇಂಪ್ರೂವೈಸ್ ಮಾಡ್ಕೋಬೇಕು. ಹಳ್ಳಿಲಿದ್ದರೂ ಕೂಡ, ಯಾವ ಮೂಲೆಯಲ್ಲಿದ್ದರೂ ಕೂಡ ಸೋಷಿಯಲ್ ಮೀಡಿಯಾ ಈ ಕಾಲದಲ್ಲಿ ನಾವು ಯೂಸ್ ಮಾಡ್ಕೊಂಡ್ವಿ ಅಂದರೆ ನಮ್ಮ ಬಿಸ್ನೆಸ್ ಅನ್ನೋದು ಇಂಪ್ರೂವ್ ಆಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿರುವಂಥ ಜನ ನಮ್ಮ ವೀಡಿಯೋಸ್ನ ತುಂಬ ಜನ ನೋಡಿದ್ರು ಅಂತಂದರೆ ಹಳ್ಳೀಲಿ ಇದ್ಕೊಂಡೇ ನಾವು ಏನೋ ಒಂದು ಸಾಧನೆ ಮಾಡ್ಬೋದು. ಆದರೆ ಸ್ವಲ್ಪ ಪೇಷನ್ಸಿಂದ ಮಾಡಬೇಕು. ಸಿಟಿಗೆ ಹೋಗಿ ಮಾಡಬೇಕು ಅನ್ನೋದೇನಿಲ್ಲ. ಅಲ್ಲಿ ಬಾಡಿಗೆ ಕಟ್ಟಬೇಕು, ಮತ್ತು ಕರೆಂಟ್ ಬಿಲ್ಲೆಲ್ಲ ಜಾಸ್ತಿ, ಮತ್ತು ಖರ್ಚು ಜಾಸ್ತಿ. ಅದನ್ನೆಲ್ಲ ಅವಾಯ್ಡ್ ಮಾಡ್ಬೋದು ಹಳ್ಳೀಲಿ ಇದ್ಕೊಂಡು. ಹಳ್ಳೀಲಿ ಇದ್ಕೊಂಡು ಬಿಸ್ನೆಸ್ ಇಂಪ್ರೂವೈಸ್ ಮಾಡೋಣ. ಇವ್ರೊಂದು ಮಷಿನ್ ವರ್ಕೆಲ್ಲ ಹೇಳ್ಕೊಡ್ತಾ ಇದ್ದಾರೆ, ಬ್ಲೌಸ್ ಬಗ್ಗೆ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ, ಅದನ್ನು ನೋಡಿ ನಾವು ಕಲಿಯೋಣ ಅಂತ ಅನ್ನೋರು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಿ ಡೈಲಿ ಪ್ರಾಕ್ಟೀಸ್ ಮಾಡಿ ಮಷಿನ್ ವರ್ಕ್ನ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಮ್ಮ ಸ್ಟೂಡೆಂಟ್ಸ್ ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ ಫೋಟೋಸ್ನ ಅನ್ನೋದನ್ನ, ಅಂದರೆ ಇದು ಎಂಬ್ರಾಯ್ಡ್ರಿನ ಅಂತ, ಸಾರಿ, ಎಂಬ್ರಾಯ್ಡ್ರಿನ ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ಫೋಟೋಸ್ ಮುಖಾಂತರ ತೋರಿಸ್ತೀನಿ. ಅದನ್ನು ನೋಡಿ ನೀವು ಅಪ್ರೋಚ್ ಆಗಬಲ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ನಾವು ಮಾಡ್ತಾ ಇರುವಂಥ ವೀಡಿಯೋ ನಿಮಗೆ ತುಂಬ ಇಷ್ಟ ಆಗ್ತಾಯಿದೆ, ನಾವು ಮಾಡ್ತಾ ಇರುವಂಥ ಬಿಸ್ನೆಸ್ಸು ಈ ಹಳ್ಳೀಲಿ ನಾವು ಇಷ್ಟು ಕಷ್ಟಪಟ್ಟು ಇಂಪ್ರೂವೈಸ್ ಮಾಡ್ತಾ ಇದ್ದೀವಲ್ಲ, ಅದಕ್ಕೆ ನಿಮ್ಮ ಸಪೋರ್ಟ್ ಇರುತ್ತೆ ಅನ್ನೋದಾದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಸಪೋರ್ಟ್ ಯಾವಾಗ ಇರುತ್ತೆ, ನೀವು ಬಿಸ್ನೆಸ್ಸು ಇಂಪ್ರೂವ್ ಮಾಡಿ ಮತ್ತು ನೀವು ಇದೇ ಥರ ನಮಗೆ ಸಪೋರ್ಟ್ ಹೇಳ್ಕೊಡ್ತಾ ಇರಿ ಅಂತ ಕೇಳಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಇನ್ನೂ ಹೆಚ್ಚಿನ ವೀಡಿಯೋಸು ಸೀಕ್ರೆಟ್ಗಳನ್ನೆಲ್ಲ ನಾವು ಓಪನಾಗಿ ಹೇಳ್ತೀವಿ. ಮತ್ತು ನಿಮಗೆ ಗೊತ್ತಿರುತ್ತೆ, ಹಳ್ಳೀಲಿ ಅಂದಮೇಲೆ ಸಿಟಿಲಾದರೆ ಒಂದೇ ಕೆಲಸ ಇರುತ್ತೆ, ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ಬಂದ್ಬಿಡ್ತಾರೆ. ಹಳ್ಳೀಲಿ ಆ ಥರ ಎಲ್ಲ ಹಸುಗಳಿರ್ತವೆ, ಹುಳ, ರೇಷ್ಮೆ, ನಮ್ಮ ಕಡೆ ರೇಷ್ಮೆ ಸಾಕ್ತಾ ಇರ್ತೀವಿ, ತುಂಬ ಕೆಲಸ, ರೇಷ್ಮೆನೂ ನೋಡ್ಕೋಬೇಕು, ಈ ಕಡೆ ಮನೆ ಕೆಲಸನೂ ಮಾಡಬೇಕು, ಮತ್ತು ಇಲ್ಲೆಲ್ಲ ಜಾಸ್ತಿ ಕ್ಲೀನಿಂಗ್ ಅನ್ನೋದಿರುತ್ತೆ ಜಾಸ್ತಿ. ಆಮೇಲೆ ಆಳುಗಳೆಲ್ಲ ಬರ್ತಾ ಇರ್ತಾರೆ, ಮೇಂಟೈನ್ ಮಾಡಬೇಕು. ಅದನ್ನೆಲ್ಲ ನೋಡಿಕೊಂಡು ವಿತ್ ನಾನು ಬೇರೆ ಕಡೆ ಅಂದರೆ ಇದು ಟ್ರಾನ್ಸ್ಪೋರ್ಟು, ಇವಾಗ ಬಟ್ಟೆನ ಹೊಲ್ದ್ಬಿಟ್ಟು ಬೇರೆ ಕಡೆ ತಲುಪಿಸೋದಿರುತ್ತೆ. ಯಾಕಂದರೆ ಇದು ಹಳ್ಳಿಯಾಗಿರೋದ್ರಿಂದ ಅಷ್ಟು ಸುಲಭ ಇರಲ್ಲ. ಯಾಕಂದರೆ ಇಲ್ಲಿಗೆ ಯಾರು ಬಂದು ಕೊಡಲ್ಲ, ನಾವೇ ಹೋಗಿ ತಗೊಬರ್ಬೇಕು, ಮತ್ತು ನಾವೇ ತಗೋ ಕೊಡಬೇಕು, ಇಷ್ಟೆಲ್ಲ ಇರುತ್ತೆ. ಇಷ್ಟನ್ನೆಲ್ಲ ನಾನು ಮ್ಯಾನೇಜ್ ಮಾಡ್ತಾ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರಿಗೂ ಕೇಳೋದೊಂದೇ, ನಮ್ಮ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ಹಳ್ಳಿಲಿರೋ ಜನಕ್ಕೆ ನಿಮ್ಮ ಸಪೋರ್ಟ್ ಎಷ್ಟಿರುತ್ತೆ ಅಂತ ಈ ವಿಡಿಯೋ ಮುಖಾಂತರ ಗೊತ್ತಾಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ವಿಡಿಯೋದಲ್ಲೇ ಗೊತ್ತಾಗ್ಬಿಡುತ್ತೆ ನಾವು ಇಷ್ಟು ಕಷ್ಟಪಡ್ತಾ ಇದ್ದೀವಿ ಅಂತ ನಾವು ಓಪನಾಗಿ ಹೇಳ್ಕೊತಾ ಇದ್ದೀವಿ. ನಾವು ಹೇಳ್ಕೊಡ್ತಾ ಇರೋ ವಿಚಾರ ನಿಮ್ಗೆ ತಲುಪ್ತಾ ಇದೆ, ಮತ್ತು ನಾವು ಕಷ್ಟಪಡ್ತಾ ಇರೋದು ನಿಮ್ಗೆ ಗೊತ್ತಾಗ್ತಾ ಇದೆ ಅಂತಂದರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನೆಕ್ಸ್ಟ್ ಇವಾಗ ಫಿಟ್ಟಿಂಗ್ ಯಾವ ಥರ ಇದೆ ಕಸ್ಟಮರ್ದು ಅಂತ ನೋಡಿ, ಮತ್ತು ಸೀಕ್ರೆಟೆಲ್ಲ ಹೇಳಿದ್ದೀನಿ ಯಾವ ರೀತಿಯಾಗಿ ನಾನು ಅದನ್ನ ಡ್ರಾಯಿಂಗ್ ಮಾಡಿದೆ ಮತ್ತು ವರ್ಕ್ ಅನ್ನೋದನ್ನು ಕೂಡ ಯಾವ ರೀತಿಯಾಗಿ ಮಾಡಿದೆ ಅಂತ ನೋಡೋಣ ಬನ್ನಿ. ಯಾವ ರೀತಿಯಾಗಿ ಫಿಟ್ಟಿಂಗ್ ಬಂದಿದೆ ಮತ್ತು ಡಿಸೈನ್ ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡೋದಂತ ಹೇಳ್ಕೊಡ್ತೀನಿ, ನೋಡೋಣ ಬನ್ನಿ.
ನೋಡಿ, ಫಿಟ್ಟಿಂಗ್ ಅನ್ನೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅವರು ಕಸ್ಟಮರ್ ನಮ್ಗೆ ಕಳಿಸಿದ್ದಿದ್ದು. ಫಿಟ್ಟಿಂಗ್ ತುಂಬಾ ಚೆನ್ನಾಗಿ ಬಂದಿದೆ, ನಮಗೆ ಸಖತ್ ಇಷ್ಟ ಆಯಿತು. ಏನಪ್ಪ, ಈ ರೀತಿಯಾಗಿ ಡಿಸೈನ್ನ ನೀವು ಕಲೀರಿ, ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಇವಾಗ ನಾನು ಪಿಕಾಕ್ ಡಿಸೈನ್ನ ನಾನು ಪೆನ್ಸಿಲಲ್ಲೇ ಡ್ರಾ ಮಾಡ್ಕೊಂಡಿದ್ದೀನಿ. ಅದೇ ಹೇಳಿಲ್ವ, ನಾನು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಡಿಸೈನೇ ನಾನು ಏನಪ್ಪ ಡ್ರಾ ಮಾಡ್ಕೊಂಡಿದ್ದೀನಿ ಅಂತ. ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಡಿಸೈನೇ ನಾನು ಡ್ರಾ ಮಾಡ್ಕೊಂಡಿರೋದು. ಫಸ್ಟು ನಾನು ಪಿಕಾಕ್ ಡಿಸೈನ್ ಮಾಡ್ಕೊಂಡಿದ್ದೀನಿ.
ನಾ ಯಾವುದೇ ರೀತಿಯಾದ ಏನಪ್ಪ ಇದು ಬೇರೆ ಡಿಸೈನ್ ಇನ್ನೂ ಡ್ರಾ ಮಾಡ್ಕೊಂಡಿಲ್ಲ. ಜಸ್ಟ್ ಪಿಕಾಕ್ ಡಿಸೈನ್ನ ಮಾತ್ರ ನಾನು ಡ್ರಾ ಮಾಡ್ಕೊಂಡಿರೋದು. ಯಾಕಂದರೆ ಫಸ್ಟು ನಾನು ಪಿಕಾಕ್ ಅನ್ನೋದನ್ನ ಫಿನಿಶಿಂಗ್ ನೀಟಾಗಿ ಕೊಟ್ಟೆ ಅಂತಂದರೆ ನೆಕ್ಸ್ಟ್ ನಾನು ಬೇರೆ ಯಾವುದೇ ಥರದ ವರ್ಕ್ ಆದರೂ ಕೂಡ ನಾನು ಎಷ್ಟು ಸ್ಪೇಸ್ ಇದೆ ನೋಡಿಕೊಂಡು ಆ ಸ್ಪೇಸಲ್ಲಿ ಆ ಡಿಸೈನ್ನ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ಬೋದು. ನಾವೇನಾದರೂ ಏನಪ್ಪ ಇದು ಫಸ್ಟೇ ಎಲ್ಲನೂ ಡ್ರಾ ಮಾಡ್ಕೋತಾ ಹೋದ್ವಿ ಅಂತಂದರೆ ಅದು ಆಗಲ್ಲ. ಯಾಕಂದರೆ ಸ್ಪೇಸ್ ಏನಾದರೂ ಎಟ್ಕಿಲ್ಲ ಅಂತಂದರೆ ಅದು ಫಿನಿಶಿಂಗ್ ಅನ್ನೋದು ಹೋಗುತ್ತೆ. ಫಸ್ಟ್ ನಾವು ಹೈಲೈಟಾಗಿ ಡಿಸೈನ್ ಯಾವ್ದನ್ನ ಮಾಡಬೇಕು ಫಸ್ಟ್ ಅದನ್ನು ಡ್ರಾ ಮಾಡ್ಕೋಬೇಕು. ನೋಡಿ, ಫಸ್ಟು ನಾನು ಏನು ಮಾಡಿದೆ ಅಂತಂದರೆ ಅದು ಪಿಕಾಕ್ದು ಫೆದರ್ ಬರುತ್ತಲ್ಲ, ಆ ಫೆದರು ಹತ್ರ ಫಸ್ಟ್ ಮಿಡ್ ಆಫ್ the ಫೆದರಾಗೆ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟೆ ಗೋಲ್ಡ್ ಕಲರಲ್ಲಿ. ಆ ಬ್ಲೌಸ್ ಏನು ಕಲರ್ ಇದೆಯೋ ಆ ಕಲರಲ್ಲಿ ಫಸ್ಟು ಮಿಡ್ ಆಫ್ the ಫೆದರ್ಗೆ filling ಅನ್ನೋದನ್ನ ಕೊಟ್ಟು ಅದ್ರ ಪಕ್ಕದಲ್ಲಿ ನಾನು ಮೆರೂನ್ ಕಲರ್ ಸ್ಯಾರಿ ಇದೆ, ಆ ಮೆರೂನ್ ಕಲರ್ ಸ್ಯಾರಿಲಿ ಮೆರೂನ್ ಕಲರ್ ಸ್ಯಾರಿ ಕಲರಲ್ಲಿ ಕವರಿಂಗ್ ಅನ್ನೋದು ಕೊಟ್ಟಾಗ ಮಿಡ್ ಆಫ್ the ಫೆದರಲ್ಲಿ ನಾನು ಆ ಗೋಲ್ಡ್ ಕಲರ್ ಸ್ಯಾರಿದು ಫಿಲ್ಲಿಂಗ್ ಅನ್ನೋದು ಕೊಟ್ಟಾಗ ಹೈಲೈಟಾಗಿ ಕಾಣಿಸುತ್ತೆ ಅಂತ ನನಗನ್ನಿಸ್ತು. ಅದಕ್ಕೋಸ್ಕರ ನಾನು ಆ ರೀತಿಯಾಗಿ ಕೊಟ್ಟೆ. ಬಟ್ ನಾನು ಇದು ಶೂಟಿಂಗ್ ಮಾಡಬೇಕಾದ್ರೆ ನೋಡ್ಕೊಂಡೇ ಇಲ್ಲ, ಅದು ಸ್ವಲ್ಪ ಶೇಡಿಂಗ್ ಔಟ್ ಆಗ್ತಾಯಿರೋದು. ಯಾಕಂದರೆ ಸ್ವಲ್ಪ ಡಾರ್ಕ್ನೆಸ್ ಬಂದಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಬರ್ತಾಯಿದೆ ಸ್ವಲ್ಪ ನೋಡಿ, ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಕ್ಯಾಮ್ರಾ ಸರಿ ಮಾಡ್ಕೋತಾ ಇದ್ದೆ. ನೋಡಿ, ಈ ರೀತಿಯಾಗಿ ನಾನು ಅದು ಫಿನಿಶಿಂಗ್ ಅನ್ನೋದನ್ನ ನೋಡಿ ಎಷ್ಟು ನೀಟಾಗಿ ಕೊಡ್ತಾಯಿದ್ದೀನಿ ಅಂತ ನಾನು ನಿಜವಾಗ್ಲೂ ಹೇಳ್ತೀನಿ. ಯಾವ ಟ್ರೇಸಿಂಗ್ ಪೇಪರು ಕೂಡ ನಾನು ಯೂಸ್ ಮಾಡಿಲ್ಲ, ಹ್ಯಾಂಡಲ್ಲೇ ನಾನು ಡ್ರಾ ಮಾಡ್ಕೊಂಡಿರೋದು. ನಿಜವಾಗ್ಲೂ ಹೇಳ್ತೀನಿ, ನಾನು ನಿಮ್ಗೆ ಒಂದು ಸಜೆಷನ್ ಏನು ಕೊಡ್ತೀನಿ ಅಂತಂದರೆ, ನಾನು ಈ ಡಿಸೈನ್ನ ಮಾಡಿ ನನಗೇನು ಅನುಭವ ಆಯಿತು ಅಂತಂದರೆ, ಯಾವುದೇ ಡಿಸೈನ್ ಆದರೂ ಅಷ್ಟೇ ನಾವು ಟ್ರೇಸಿಂಗ್ ಪೇಪರ್ನ ಯೂಸ್ ಮಾಡೋದು ಮತ್ತು ನೆಕ್ಸ್ಟು ಬೇರೆ ಬೇರೆ ಥರ ಆ್ಯಪ್ಗಳನ್ನೆಲ್ಲ ಯೂಸ್ ಮಾಡೋದು, ಆ ರೀತಿಯಾಗಿ ಮಾಡೋಕ್ಕೆ ಹೋದಾಗ ಸ್ವಲ್ಪ ಪ್ರಾಬ್ಲಮ್ ಫೇಸ್ ಮಾಡೋರು ತುಂಬ ಜನ ಇರ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಮೇಜ್ ದೊಡ್ಡದಾಗಿ ಬರದೇ ನಿಮ್ಮ ಪ್ರಾಬ್ಲಮ್ ಆಗಿರ್ಬೋದು. ಈ ರೀತಿಯಾಗಿ ಪ್ರಾಬ್ಲಮ್ ನಿಮಗೂ ಆಗಿದೆ ಅಂದರೆ ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಇಮೇಜ್ ದೊಡ್ಡದಾಗಿ ಬರದೇನೂ ಇರ್ಬೋದು ಕೂಡ, ನಿಮಗೆ ಇಮೇಜ್ ದೊಡ್ಡದಾಗಿ ಬರದೇ ಇದ್ರೂ ಇರ್ಬೋದು, ಮತ್ತು ನೀವು ಟ್ರೇಸ್ ಮಾಡಬೇಕಾದ್ರೆ ಡಿಸೈನ್ ಪ್ರಿಂಟ್ ಆಗದೇನೂ ಇರ್ಬೋದು. ಈ ರೀತಿಯಾದ ಪ್ರಾಬ್ಲಮ್ಸ್ ಎಲ್ಲ ನಾನು ತುಂಬಾ ಫೇಸ್ ಮಾಡಿದ್ದೀನಿ ಟ್ರೇಸಿಂಗ್ ಪೇಪರ್ ಯೂಸ್ ಮಾಡಬೇಕಾದ್ರೆ. ಅಂದರೆ ಕೆರೋಸಿನು ಮತ್ತು ಏನು ಇದು ಚಾಕ್ ಪೀಸ್ನ ಎರಡೂ ನಾನು ಮಿಕ್ಸ್ ಮಾಡಿ ಆ ಬಟ್ಟೆ ಪೀಸಲ್ಲಿ ರಬ್ ಮಾಡಿ ಆ ಕ್ಯಾನ್ವಾಸ್ ಪೇಪರ್ ಮೇಲೆ ತುಂಬ ಹೋಲ್ಸ್ನೆಲ್ಲ ಮಾಡಿ ಏನಪ್ಪ ರಬ್ ಮಾಡಿದಾಗ ಅದೇನಾಗಿದೆ ಅಂದರೆ ತುಂಬ ಸಲ ಆ ಹೋಲಲ್ಲಿ ಆ ಪೌಡ್ರ್ ಅನ್ನೋದು ಕೂತಿಲ್ಲ. ಎಷ್ಟೊಂದು ಸರಿ ನಾನು ತುಂಬ ಸಫರ್ ಪಟ್ಟಿದ್ದೀನಿ ಅದರಿಂದ. ಮತ್ತು ಅದನ್ನು ಮತ್ತೆ ಅದ್ರ ಮೇಲೆ ಟ್ರೇಸ್ ಮಾಡಿದ್ರೆ ಮತ್ತೆ ಇನ್ನೂ ಜಾಸ್ತಿ ಪೌಡ್ರು ಪೌಡ್ರು ಥರನೇ ಕೂತ್ಕೊಳ್ಳುತ್ತೆ ಹೊರತು ಅದು ನೀಟಾಗಿ ಕೂತ್ಕೋತಾನೆ ಇಲ್ಲ. ನನಗೆ ಬೇಜಾರಾಗ್ಬಿಡ್ತು. ಯಾಕಂತಂದರೆ ಏನಪ್ಪ ಅದು ನಾನು ಅಷ್ಟು ಟ್ರೈ ಮಾಡಿದ್ರೂ ಆಗ್ತಾಯಿಲ್ಲ, ಅದು ತುಂಬ ಕಷ್ಟ ಆಗ್ತಾಯಿದೆ ನನಗೆ. ಎಲ್ಲನೂ ಏನಾಗ್ತಾಯಿದೆ ಅಂದರೆ ಫುಲ್ ಪೌಡ್ರು ಪೌಡ್ರು ಥರ ಆಗ್ಬಿಡ್ತಾಯಿದೆ, ಫಿನಿಶಿಂಗ್ ಅನ್ನೋದು ನೀಟಾಗಿ ಬರ್ತಾಯಿಲ್ಲ. ಅಟ್ಲೀಸ್ಟ್ ನಾನು ಯೂಟ್ಯೂಬಲ್ಲಿ ನೋಡಿದೆ, ಯೂಟ್ಯೂಬಲ್ಲಿ ನೋಡಿ ಏನು ಮಾಡಿದೆ ಅಂತಂದರೆ ಅದು ಎಲ್ಲಿ ಟ್ರೇಸ್ ಆಗಿಲ್ವೋ ಅದನ್ನು ವೈಟ್ ಪೆನ್ಸಿಲಲ್ಲಿ ಡ್ರಾ ಮಾಡ್ಕೊಳ್ಳಿ ಅಂತ ಅಂದರು. ಅದನ್ನು ಕೂಡ ಮಾಡಿದೆ ನಾನು, ಆ ವೈಟ್ ಪೆನ್ಸಿಲಲ್ಲಿ ಡ್ರಾ ಮಾಡಿದೆ. ವೈಟ್ ಪೆನ್ಸಿಲಲ್ಲಿ ಡ್ರಾ ಮಾಡಿದ್ರೂ ಕೂಡ ಆಗಿಲ್ಲ. ಯಾಕಂತಂದರೆ ಅದು ಏನೋ ಒಂಥರ ಫಿನಿಶಿಂಗೇ ನೀಟಾಗಿ ಕಂಡಿಲ್ಲ. ಈ ಥರ ಅನುಭವ ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಆಗೇ ಆಗುತ್ತೆ. ಅವಾಗ ಏನು ಮಾಡಿದೆ ಅಂದರೆ ಡೈಲಿ ನಾನು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದೆ.
ಏನ ಡಿಸೈನ ಡೈಲಿ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿ ಆಮೇಲೆ ಏನು ಮಾಡಿದೆ ಅಂದರೆ ಆ ಡಿಸೈನು ಏನಪ್ಪ ಹೋಗ್ತಾ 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 ಫಿನಿಶಿಂಗ್ ಅನ್ನೋದು ನೀಟಾಗಿ ಬಂತು. ನಾನು ಕೆಲವೊಂದು ಸರಿ ಅಪ್ಸೆಟ್ ಆಗಿದೆ, ಮೈಂಡ್ ಅಪ್ಸೆಟ್ ಆಗಿದೆ. ಯಾಕಂದರೆ ಅದು ಎಷ್ಟೊಂದು ಜನ ಹೇಳಿದ್ದಾರೆ ಏನಪ್ಪ ಡಿಸೈನ್ ಚೆನ್ನಾಗಿ ಬಂದಿಲ್ಲ, ಡಿಸೈನ್ ನೀಟ್ ಫಿನಿಶಿಂಗ್ ಬಂದಿಲ್ಲ ಅಂತ. ಬಟ್ ಆದರೆ ನನಗೆ ಏನಪ್ಪ ತುಂಬ ಬೇಜಾರಾಗ್ತಾಯಿತ್ತು ಅವಾಗ. ಯಾಕಂದರೆ ನನ್ನ ಕಡೆಯಿಂದನೇ ಫಾಲ್ಟ್ ಇರೋದು ತುಂಬ. ಯಾಕಂದರೆ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ, ಬಟ್ ಆದರೆ ಬರ್ತಾಯಿಲ್ಲ, ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಬರ್ತಾಯಿಲ್ಲ, ಏನು ಮಾಡೋದು ಏನು ಮಾಡೋದು. ಆಮೇಲೆ ಕುತ್ಕೊಂಡು ಡ್ರಾಯಿಂಗ್ ಕೂಡ ಮಾಡ್ತಾಯಿದ್ದೀನಿ, ಮತ್ತು ಯೂಟ್ಯೂಬಲ್ಲಿ ಶಾರ್ಟ್ ವೀಡಿಯೋಸ್ ಎಲ್ಲ ನೋಡ್ತಾಯಿದ್ದೀನಿ, ಯಾವ ರೀತಿಯಾಗಿ ಇದನ್ನ ಡ್ರಾ ಮಾಡಬೇಕು, ಮತ್ತು ಯಾವ ರೀತಿಯಾಗಿ ಇದನ್ನ ಫಿನಿಶಿಂಗ್ ಅನ್ನೋದನ್ನ ಕೊಡಬೇಕು, ಮತ್ತು ಯಾವುದು ಈಸಿ ವೇಲಿ ಈ ಥರ ಪಿಕಾಕ್ ಡಿಸೈನ ನಾವು ತೊಗೋಬೇಕು ಅಂತ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿದೆ. ಓಕೆನಾ? ಈ ರೀತಿಯಾಗಿ ನೀವೆಲ್ಲ ಪ್ರಾಕ್ಟೀಸ್ ಮಾಡಿ. ಯಾಕಂದರೆ ಒಂದೊಂದು ಒಂದೊಂದು ಡಿಸೈನು ನಮಗೆ ಕೆಲವೊಂದು ಡಿಸೈನು ಟ್ರೇಸಿಂಗ್ ಪೇಪರಲ್ಲೇ ಸಿಗಲ್ಲ. ಆ ಥರ ಸಿಗದೆ ಇರಬೇಕಾದ್ರೆ ನಾವು ಏನು ಮಾಡಬೇಕು ಅಂದರೆ ಓನಾಗಿ ನಾವು ಡ್ರಾ ಮಾಡ್ಕೊಂಡು ಮಾಡುವಂಥದ್ದನ್ನ ನಾವು ಮಾಡಬೇಕಾಗತ್ತೆ. ಆ ಥರ ಆಗಿಲ್ಲ ಅಂತಂದರೆ ತುಂಬಾ ಏನಪ್ಪ ಇದು ಫಿನಿಶಿಂಗ್ ಅನ್ನೋದು ಬರದೇ ಕಸ್ಟಮರ್ ಕೈಲಿ ತುಂಬ ಬೈಸ್ಕೋಬೇಕಾಗತ್ತೆ ನಾವು. ಆ ರೀತಿಯಾಗಿ ಬೈಸ್ಕೋಬೇಕಾದಾಗ ತುಂಬ ಬೇಜಾರಾಗ್ಬಿಡುತ್ತೆ. ಯಾಕಂದರೆ ನಾವು ಪ್ರಯತ್ನ ಮಾಡಿದರೂ ಕೂಡ ಆ ರೀತಿಯಾಗಿ ಆಗ್ತಾಯಿದೆ ಅಂತ ತುಂಬ ಬೇಜಾರು ಮಾಡಿಕೊಂಡು ನೆಕ್ಸ್ಟ್ ಲೆವೆಲಲ್ಲಿ ನಾನು ಬೆಟರಾಗಿ ಕೊಡಲೇಬೇಕು, ನಾನು ಆ ವರ್ಕ್ ಅನ್ನೋದನ್ನ ನೆಕ್ಸ್ಟ್ ಲೆವೆಲಲ್ಲಿ ಮಾಡಲೇಬೇಕು, ಮತ್ತು ಆ ಡ್ರಾಯಿಂಗ್ ಅನ್ನೋದನ್ನ ನೆಕ್ಸ್ಟ್ ಲೆವೆಲಲ್ಲಿ ನಾನು ತರಲೇಬೇಕು ಅಂತ ತುಂಬ ಪ್ರಯತ್ನ ಮಾಡಿ ನಾನು ಸಾಹಸ ಮಾಡಿ ಇದನ್ನು ಕಲ್ತಿರೋದು. ಬಟ್ ಬರೋರಿಗೆ ಈಸಿ ವೇಲಿ ಬರ್ಬೋದು, ಬಟ್ ನನಗಂತೂ ತುಂಬಾ ಡಿಫಿಕಲ್ಟ್ ಆಯಿತು. ನನ್ನ ವೇನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ, ನನ್ನ ಎಕ್ಸ್ಪೀರಿಯೆನ್ಸ್ನ. ಇದು ಇವಾಗ ನೋಡಿ ಪಿಕಾಕ್ ಡಿಸೈನ್ಗೆ ಆ ಕವರಿಂಗ್ ಅನ್ನೋದನ್ನ ನಾನು ಆ ಗೋಲ್ಡ್ ಕಲರ್ ಬಾಲ್ ಚೈನಲ್ಲಿ ಕೊಡ್ತಾಯಿದ್ದೀನಿ. ಆ ಗೋಲ್ಡ್ ಕಲರ್ ಬಾಲ್ ಚೈನಲ್ಲಿ ನಾವು ಅದು ಕವರಿಂಗ್ ಅನ್ನೋದು ಕೊಟ್ಟಾಗ ಆ ಪಿಕಾಕ್ ಅನ್ನೋದು ತುಂಬ ಹೈಲೈಟ್ ಆಗುತ್ತೆ. ಯಾಕಂದರೆ ಥ್ರೆಡ್ಡಲ್ಲಿ ನಾನು ಕೊಟ್ಟಾಗ ಅಷ್ಟು ಹೈಲೈಟಾಗಿ ಇರಲಿಲ್ಲ, ಬಟ್ ನಾನು ಆ ಬಾಲ್ ಚೈನ್ ಕೊಟ್ಟ ಮೇಲೆ ತುಂಬ ಹೈಲೈಟಾಗಿ ಕಾಣಿಸ್ತದು. ನಾನು ಬಾಲ್ ಚೈನ ಇಲ್ಲಿ ಮಾಡೋದು ನಿಮ್ಗೆ ತುಂಬಾ ಫಾಸ್ಟಾಗಿ ಕಾಣಿಸ್ತಾ ಇರಬೋದು, ಬಟ್ ನಾನು ಮಾಡಬೇಕಾದ್ರೆ ಒಂದು ಹಾಫ್ ಆನ್ ಅವರ್ ಆದರೂ ತೊಗೊಂಡಿದ್ದೀನಿ ಏನು ಈ ಬಾಲ್ ಚೈನಲ್ಲಿ ಕವರಿಂಗ್ ಅನ್ನೋದನ್ನ ಕೊಡಬೇಕಾದ್ರೆ. ಯಾಕಂದರೆ ಪ್ರತಿಯೊಂದ್ರ ಹತ್ರನೂ ಫಿನಿಶಿಂಗ್ ಅನ್ನೋದನ್ನ ಕೊಡಬೇಕು, ಆ ಶೇಪ್ ಅನ್ನೋದು ಔಟ್ ಆಗಬಾರ್ದು, ಆ ಪಿಕಾಕ್ ಹೇಗಿದೆಯೋ ಅದೇ ರೀತಿಯಾಗಿ ಬರಬೇಕು. ಆ ಶೇಪು ಕೂಡ ಆ ರೀತಿಯಾಗಿ ಬಂದಿಲ್ಲ ಅಂದರೆ ಅದು ನಿಜವಾಗ್ಲೂ ನಾವು ಮಾಡಿರೋದೆಲ್ಲ ಫ್ಲಾಪ್ ಆಗುತ್ತೆ. ಇದನ್ನು ನಾನು ಹೇಳ್ತಾ ಇರೋದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಪಿಕಾಕ್ ಡಿಸೈನ್ ಹೇಗಿದೆಯೋ ಅದೇ ಥರನೇ ಕೊಡಬೇಕು. ಬಾಲ್ ಚೈನ ಅಟ್ಯಾಚ್ ಮಾಡಲಿ, ಸ್ಟೋನ್ ಚೈನ ಅಟ್ಯಾಚ್ ಮಾಡಲಿ, ಇಲ್ಲ ಅಂದರೆ ನಿಮ್ಮ ಫಿನಿಶಿಂಗ್ ಅನ್ನೋದು ಔಟ್ ಆಗುತ್ತೆ, ಮತ್ತು ನೀವು ಸಕ್ಸಸ್ ಆಗೋಕ್ಕಾಗಲ್ಲ. ಆ ಡಿಸೈನ್ ಮಾಡಬೇಕಾದ್ರೆ ಸಕ್ಸಸ್ ಆಗೋಕ್ಕಾಗಲ್ಲ. ಓಕೆನಾ? ನೆಕ್ಸ್ಟ್ ನೋಡಿ ಇವಾಗ ನಾನು ಬಾಲ್ ಚೈನ ಯಾವ ರೀತಿಯಾಗಿ ಆ ಫೆದರ್ ಅನ್ನೋದನ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ ಅಂತ, ಆ ಫೆದರ್ ಹತ್ರ ಯಾವ ರೀತಿಯ ಕವರಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ ಅಂತ ಅದೇ ರೀತಿಯಾಗಿ ನಾವು ಕವರಿಂಗ್ ಅನ್ನೋದನ್ನ ಕೊಡಬೇಕು. ಓಕೆನಾ? ಫಿನಿಶಿಂಗ್ ಅನ್ನೋದು ಯಾವ ಕಾರಣಕ್ಕೂ ನಾವು ಔಟ್ ಮಾಡಬಾರ್ದು, ಯಾವ ಕಾರಣಕ್ಕೂ ಮಿಸ್ ಔಟ್ ಆಗಬಾರ್ದು. ಡಿಸೈನ್ ಬೇಕಾದರೆ ಸ್ವಲ್ಪ ದಪ್ಪ ಚಿಕ್ಕ ಆದರೂ ಪರವಾಗಿಲ್ಲ, ಬಟ್ ನಾವು ಕವರಿಂಗ್ ಅನ್ನೋದನ್ನ ಕೊಡಬೇಕಾದ್ರೆ ನೀಟಾಗಿ ಫಿನಿಶಿಂಗ್ ಅನ್ನೋದನ್ನ ಕೊಡಬೇಕು. ಫಿನಿಶಿಂಗ್ ಅನ್ನೋದನ್ನ ನೀಟಾಗಿ ಕೊಟ್ಟಿಲ್ಲ ಅಂದರೆ ಯಾವ ಕಾರಣಕ್ಕೂ ನೀವು ಎಂಬ್ರಾಯ್ಡ್ರಿಲಿ ಸಕ್ಸಸ್ ಆಗೋಕ್ಕಾಗಲ್ಲ. ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ 50% ನಾವು ಎಂಬ್ರಾಯ್ಡ್ರಿ ಮಾಡೋದ್ರ ಮೇಲೆ ಇರುತ್ತೆ, ಇನ್ನು 50 ಏನಪ್ಪ ಫಿನಿಶಿಂಗ್ ಕೊಡೋದ್ರ ಮೇಲಿರುತ್ತೆ. ಆ 50%ನೇ ನೀವು ಕಳ್ಕೊಂಡಾಗ ನೆಕ್ಸ್ಟು ನೀವು ವರ್ಕ್ ಅನ್ನೋದನ್ನ ಹಾಕಿ ಕಸ್ಟಮರ್ಗೆ ಕೊಡೋಕ್ಕಾಗಲ್ಲ, ಓಕೆನಾ? ನೋಡಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಾನು ಯಾವ ರೀತಿಯಾಗಿ ಹಾಕ್ತಾಯಿದ್ದೀನಿ ಅಂತ. ಪಿಕಾಕ್ ಡಿಸೈನ್ನ ಪ್ರಾಕ್ಟೀಸ್ ಮಾಡ್ತಾ ಇರೋರು 100% ಈ ವಿಡಿಯೋ ನೋಡಿದ್ರಿ ಅಂದರೆ ಪಕ್ಕ ಸಕ್ಸಸ್ ಆಗೇ ಆಗ್ತೀರಾ. ಯಾಕಂದರೆ ಇದರಲ್ಲಿ ತುಂಬ ಡೀಟೇಲಾಗಿ ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ಕೂಡ, ಮತ್ತು ಕವರಿಂಗ್ ಅನ್ನೋದನ್ನ ಯಾವ ರೀತಿಯಾಗಿ ಕೊಡ್ತಾಯಿದ್ದೀನಿ ಅಂತ ಕೂಡ ಏನಪ್ಪ ತೋರಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟು ಬಾಲ್ ಚೈನ್ ಯಾವ ರೀತಿಯಾಗಿ ಅಟ್ಯಾಚ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಓಕೆನಾ? ನಾನು ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ, ಯಾಕಂದರೆ ಸ್ಲೋವಾಗಿ ನಾನು ಮಾಡಿರುವಷ್ಟು ತೋರಿಸಿದ್ರೆ ತುಂಬ ಟೈಮ್ ತಗೊಳುತ್ತೆ. ಅಷ್ಟೆಲ್ಲ ನೋಡೋ ಪೇಷನ್ಸ್ ನಿಮಗಿರಲ್ಲ ಅಂತ ಗೊತ್ತು. ಅದಕ್ಕೋಸ್ಕರ ನಾನು ಸ್ವಲ್ಪ ಶಾರ್ಟ್ ಮಾಡಿ ಆ ವಿಡಿಯೋನ ಏನಪ್ಪ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬ್ಯಾಕು ಫ್ರಂಟು ಏನಪ್ಪ ಬ್ಯಾಕಲ್ಲಿ ಮಾತ್ರ ಪಿಕಾಕ್ ಡಿಸೈನ್ ಹಾಕಿದ್ದೀನಿ, ಫ್ರಂಟಲ್ಲಿ ಮ್ಯಾಂಗೋ ಡಿಸೈನ್ ಕವರಿಂಗ್ ಕೊಟ್ಟಿದ್ದೀನಿ, ಸ್ಲೀವ್ಗೂ ಕೂಡ ಮ್ಯಾಂಗೋ ಡಿಸೈನ್ ಕೊಟ್ಟು ಬೀಡ್ಸ್ ಅನ್ನೋದನ್ನ ಹಾಕಿದ್ದೀನಿ ತೋಳಿಗೆ. ಅದು ತುಂಬಾ ಚೆನ್ನಾಗಿ ಬಂದಿದೆ, ನಂಗೆ ತುಂಬಾ ಖುಷಿ ಆಯಿತು ಕೂಡ. ನೋಡಿ, ಇವಾಗ ನಾನು ಕವರಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ. ಅದ್ರ ಸುತ್ತ ಕವರಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಆ ಕವರಿಂಗ್ ಅನ್ನೋದು ಕೊಟ್ಟಾಗ ಅದಕ್ಕೆ ಇನ್ನೂ ಹೆಚ್ಚಿನ ಲುಕ್ ಬಂತು ಆ ಡಿಸೈನ್ಗೆ. ಯಾಕಂದರೆ ನಾನು ಫಸ್ಟ್ ಬಾರ್ಡರ್ ಲೈನ್ ಕೊಟ್ಟಾದ್ಮೇಲೆ ನೋಡಿದೆ, ತುಂಬಾ ಹೆವಿ ಲುಕ್ ಬಂತು ಆ ಡಿಸೈನ್ಗೆ. ಯಾಕಂದರೆ ನೋಡಿ, ನೀವು ನೋಡ್ತಾ ಇರ್ಬೋದು ನೆಕ್ ಶೇಪ್ ಅನ್ನೋದು ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ. ಅಷ್ಟೇ ನೀಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಅದು ನೆಕ್ ಶೇಪ್ ಅನ್ನೋದು. ಅಷ್ಟು ಚೆನ್ನಾಗಿ ಬಂದಾಗೇ ನಾವು ಫಿನಿಶಿಂಗ್ ಅನ್ನೋದನ್ನ ಕೊಡೋಕ್ಕಾಗೋದು. ನೋಡಿ, ನಾನು ಯಾವ ರೀತಿಯಾಗಿ ಶೇಪ್ ಅನ್ನೋದನ್ನ ತಗೋತಾ ಇದ್ದೀನಿ ಅಂತ. ಆ ಶೇಪ್ ಅನ್ನೋದು ನೀವು ಅಷ್ಟೇ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಬರಲೇಬೇಕು. ಫಸ್ಟೇ ನೀವು ಶೇಪ್ನ ಡ್ರಾ ಮಾಡಿಕೊಂಡ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಫಿನಿಶಿಂಗ್ ಅನ್ನೋದು ಔಟ್ ಆಗುತ್ತೆ, ಮತ್ತು ಶೇಪ್ ಔಟ್ ಆಗಿಬಿಡುತ್ತೆ. ಅದು ಡಿಸೈನ್ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು, ಪೂರ್ತಿಯಾಗಿ ನಾನು ಮಾಡೋದನ್ನ ಸ್ಟೆಪ್ ಬೈ ಸ್ಟೆಪ್ ನೋಡಿ. ನೀವು ಮ್ಯಾಂಗೋ ಡಿಸೈನೇ ಹಾಕಿ, ಈ ರೀತಿಯಾಗಿ ಡಿಸೈನಲ್ಲಿ ಪಿಕಾಕ್ ಡಿಸೈನೇ ಹಾಕಿ, ಇಲ್ಲಾಂದರೆ ಇನ್ನೊಂದು ಬೇರೆ ಥರ ಫ್ಲವರ್ ಡಿಸೈನೇ ಕೊಡಿ. ಫಸ್ಟು ನೀವೇನು ಮಾಡಬೇಕು ಅಂದರೆ ball chain stone chain attach ಮಾಡದೆ ಬರೀ ಜಸ್ಟ್ ಬಾರ್ಡ್ರ್ ಲೈನ್ ಕೊಟ್ಟಾದಮೇಲೆ ನೀವು ವರ್ಕ್ ಏನಾದರೂ ಹಾಕಿದ್ರಿ ಅಂತಂದರೆ ಫಸ್ಟು ಪಿಕಾಕ್ ಡಿಸೈನು ಮತ್ತು ಮ್ಯಾಂಗೋ ಡಿಸೈನ್ ಎಲ್ಲಿ ಬರುತ್ತೋ ಅಲ್ಲಿ ಡ್ರಾ ಮಾಡ್ಕೊಳ್ಳಿ. ನೀವು ಪಿಕಾಕ್ ಡಿಸೈನ್ ಪಕ್ಕ ಇಲ್ಲ ಮ್ಯಾಂಗೋ ಡಿಸೈನ್ ಪಕ್ಕ ಬಾಲ್ ಚೈನ್ ಮತ್ತು ಸ್ಟೋನ್ ಚೈನ್ ಅಟ್ಯಾಚ್ ಮಾಡಿರ್ತಾರೆ, ನೀವು ನೋಡ್ಬೋದು. ಆಮೇಲೆ ಮ್ಯಾಂಗೋ ಡಿಸೈನ ಡ್ರಾ ಮಾಡಿರ್ತಾರೆ. ಆ ಥರ ಮಾಡಿದಾಗ ನೀವೇನು ಮಾಡಬೇಕಂದ್ರೆ ಅದರಲ್ಲೇ ಫಸ್ಟೇ ಶೇಪ್ ತಗೊಬಿಡ್ಬೇಕು. ಫಸ್ಟೇ ಶೇಪ್ ತಗೊಂಡು ಫಸ್ಟೇ ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ ಆ ಶೇಪ್ ಅನ್ನೋದೆಲ್ಲ ಡ್ರಾ ಮಾಡಿ, ಆ ಬಾಲ್ ಚೈನ್ ಸ್ಟೋನ್ ಚೈನೆಲ್ಲ ಆ ಶೇಪ್ ಹತ್ರ ಎಲ್ಲ ಫಿಲ್ ಮಾಡಿ, ಆಮೇಲೆ ನೆಕ್ಸ್ಟು ಆ ಶೇಪ್ ಕೊಟ್ಟಿರ್ತಾರೆ, ಆ ಶೇಪ್ ಒಳಗಡೆ ಮ್ಯಾಂಗೋ ಶೇಪ್ನ ಡ್ರಾ ಮಾಡಬೇಕು. ಅದನ್ನು ಬಿಟ್ಟು ನೀವು ಫಸ್ಟೇ ಡ್ರಾ ಮಾಡಿಬಿಟ್ಟು ಆಮೇಲೆ ಬಾಲ್ ಚೈನ್ ಸ್ಟೋನ್ ಚೈನ್ ಎಲ್ಲ ಅಟ್ಯಾಚ್ ಮಾಡ್ತೀನಿ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ, ಡೀಪ್ ಅನ್ನೋದು ಫುಲ್ಲು ಕಮ್ಮಿ ಆಗಿಬಿಡುತ್ತೆ ಮತ್ತು ಫಿನಿಶಿಂಗ್ ಅನ್ನೋದು ಔಟ್ ಆಗಿಬಿಡುತ್ತೆ, ಓಕೆನಾ? ನಾನು ಹೇಳ್ತಾ ಇರೋದನ್ನೆಲ್ಲ ಮೈಂಡಲ್ಲೇ ಇಟ್ಕೊಳ್ಳಿ, ಓಕೆನಾ? ನಾನು ಏನು ಮಾಡ್ತಾಯಿದ್ದೀನಿ ಇಲ್ಲಿ ಫಸ್ಟು ಜರಿ ಥ್ರೆಡಲ್ಲಿ ಬಾರ್ಡ್ರ್ ಲೈನ್ ಹಾಕಾದ್ಮೇಲೆ ಬಾಲ್ ಚೈನ್ ಸ್ಟೋನ್ ಚೈನ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಬಾಲ್ ಚೈನ್ ಸ್ಟೋನ್ ಚೈನ್ attach ಮಾಡಾದಮೇಲೆ ಜರಿ ಥ್ರೆಡಲ್ಲಿ ಅದ್ರ ಪಕ್ಕ ಮತ್ತೆ ಏನಪ್ಪ ಕವರಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಯಾಕಂದರೆ ಅದ್ರ ಪಕ್ಕನೇ ನಾನು ಮ್ಯಾಂಗೋ ಡಿಸೈನ್ನ ಡ್ರಾ ಮಾಡಿದ್ರೆ ಅಷ್ಟು ಫಿನಿಶಿಂಗ್ ನೀಟಾಗಿರಲ್ಲ ಅನಿಸ್ತು. ಅದಕ್ಕೋಸ್ಕರ ನಾನು 3 ನಂಬರಲ್ಲಿ ಮೆಟಲ್ ಕಲರ್ ಜರಿ ಥ್ರೆಡ್ಡಲ್ಲಿ ಮತ್ತೆ ಬೇಸಿಕ್ ಲೈನ್ ಏನು ಹಾಕಿದ್ನೋ ಅದೇ ಥರನೇ ಅದ್ರ ಪಕ್ಕನೂ ಕೂಡ ಲೈನ್ನ ಹಾಕ್ತಾಯಿದ್ದೀನಿ. ಆ ರೀತಿಯಾಗಿ ಹಾಕಾದ್ಮೇಲೆ ನಾನು ಅದ್ರ ಪಕ್ಕ ಮ್ಯಾಂಗೋ ಡಿಸೈನ್ನ ಡ್ರಾ ಮಾಡ್ಕೊಂಡು ಮ್ಯಾಂಗೋ ಡಿಸೈನ್ನ ಡ್ರಾನ ಮಾಡಿಕೊಂಡಾಗ ನಾವು ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗು, ಡಿಸೈನು ಕೂಡ ಅಷ್ಟೇ, ಅದು ತುಂಬ ಹೈಲೈಟಾಗೂ ಕೂಡ ಕಾಣಿಸುತ್ತೆ. ನೋಡಿ, ಅದು ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂತ ನೆಕ್ಸ್ಟ್ ನಾನು ಇವಾಗ ತೋರಿಸ್ತೀನಿ, ಓಕೆನಾ? ಫಸ್ಟು ನಾನು ಲೀಫ್ ಡಿಸೈನ್ ಥರ ಡ್ರಾ ಮಾಡಿಕೊಂಡೆ. ಅಂದರೆ ಸ್ವಲ್ಪ ಕರ್ವ್ ಶೇಪಲ್ಲಿ ಆ ಲೀಫ್ ಅನ್ನೋದನ್ನ ಏನಪ್ಪ ಸ್ವಲ್ಪ ಕರ್ವ್ ಶೇಪಲ್ಲಿ ತಗೊಂಡು, ಆಮೇಲೆ ನೋಡಿ ಇಲ್ಲಿ ಸ್ವಲ್ಪ ಕರ್ವ್ ಶೇಪಲ್ಲಿ ಮ್ಯಾಂಗೋ ಶೇಪಲ್ಲೇ ಸ್ವಲ್ಪ ತಗೊಂಡಿದ್ದೀನಿ. ಆಮೇಲೆ ನಾನು ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ 0 ನಂಬರಲ್ಲಿ ಅದಕ್ಕೆ ಕವರಿಂಗ್ ಅನ್ನೋದು ಕೊಟ್ಟು ಆ ಸುರುಳಿ ಹತ್ರ, ಅಂದರೆ ಆ ಮುಂದೆಗಡೆ ಸುರುಳಿ ಹತ್ರ ಸ್ವಲ್ಪ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟಿದ್ದೀನಿ, ಓಕೆನಾ? ನಾನು ಎಷ್ಟು ಚೆನ್ನಾಗಿ ಅದನ್ನು ಮ್ಯಾಂಗೋ ಶೇಪ್ ಅನ್ನೋದನ್ನ ಡ್ರಾ ಮಾಡ್ತಾಯಿದ್ದೀನಿ ಅಂತ ನೋಡಿ. ನೀವು ಅಷ್ಟೇ ಚೆನ್ನಾಗಿ ಮ್ಯಾಂಗೋ ಶೇಪ್ ಅನ್ನೋದನ್ನ ಡ್ರಾ ಮಾಡಬೇಕು. ಪ್ರಾಕ್ಟೀಸ್ ಅನ್ನೋದನ್ನ ತುಂಬ ಪ್ರಾಕ್ಟೀಸ್ ಅನ್ನೋದನ್ನ ಮಾಡಿ. ನಾನು ಫುಲ್ ಡೀಟೇಲಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಯಾವ ರೀತಿಯಾಗಿ ಅದೆಲ್ಲ ಮಾಡೋದು, ಮತ್ತು ಕವರಿಂಗ್ ಅನ್ನೋದನ್ನ ಯಾವ ರೀತಿಯಾಗಿ ಕೊಡೋದು, ಮತ್ತು ಡ್ರಾಯಿಂಗ್ ಅನ್ನೋದನ್ನ ಯಾವ ರೀತಿಯಾಗಿ ಮಾಡ್ಕೋಬೇಕು ಅಂತ ಫುಲ್ ಡೀಟೇಲಾಗಿ ತಿಳಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ ಡಿಸೈನ್ನ ಯಾವ ರೀತಿಯಾಗಿ ಟ್ರೇಸ್ ಮಾಡಬೇಕು, ದಯವಿಟ್ಟು ತಿಳಿಸ್ಕೊಡಿ ಅಂತ. ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಡಿಸೈನ್ ಯಾವ ರೀತಿಯಾಗಿ ಟ್ರೇಸ್ ಮಾಡೋದು ಅಂತ. ನೋಡಿ, ಈ ರೀತಿಯಾದ ಡಿಸೈನೆಲ್ಲ ನಾವು ವೆಡ್ಡಿಂಗ್ ಕಲೆಕ್ಷನ್ಸ್ ಅಂತ ಅಂತೀವಿ. ವೆಡ್ಡಿಂಗ್ ಕಲೆಕ್ಷನ್ಸ್ ಈ ಡಿಸೈನ್ಸ್ನ ನಾವು ಮಾಡಿಕೊಟ್ರೆ 100% ಸಕ್ಸಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಕಸ್ಟಮರ್ಗೆ ಅಟ್ರಾಕ್ಷನ್ ಬರ್ಸೋ ಥರ ತುಂಬ ಸಕ್ಸಸ್ ಆಗಿ ನಾವು ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು ಅಂತ ನನಗೆ ಅನಿಸುತ್ತೆ, ನನಗೆ ಅನಿಸ್ತಾ ಇದೆ. ಯಾಕಂದರೆ ಕಸ್ಟಮರ್ ತುಂಬ ತುಂಬ ಜನ ಲೈಕ್ ಮಾಡಿದ್ರು ಈ ಡಿಸೈನ್ನ. ಏನಪ್ಪ ಸ್ಟೇಟಸಲ್ಲಿ ತುಂಬ ಜನನೇ ಲೈಕ್ ಮಾಡಿದ್ರು, ಓಕೆನಾ? ಯಾಕಂದರೆ ಇದು ಡಿಸೈನ್ ಅಷ್ಟು ಚೆನ್ನಾಗಿತ್ತು, ಅಷ್ಟು ಚೆನ್ನಾಗಿ ಬಂತು. ನನಗೂ ಅನಿಸ್ತು, ನನಗೇನೆ ಶಾಕ್ ಆಗಿಬಿಡ್ತು ಈ ಡಿಸೈನ್ ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾಕಂದರೆ ಏನಪ್ಪ ನೋಡಿದೆ ನಾನು, ಅಂದರೆ ಮೈಂಡಲ್ಲೇ ಥಿಂಕ್ ಮಾಡಿದೆ ಈ ರೀತಿಯಾಗಿ ವರ್ಕ್ ಹಾಕಿದ್ರೆ ಇಷ್ಟು ಚೆನ್ನಾಗಿ ಬರ್ಬೋದೇನೋ, ನೋಡೋಣ, ಬೆಸ್ಟ್ ಟ್ರೈ ತಗೊಳ್ಳೋಣ, ಬೆಸ್ಟ್ ಟ್ರೈ ಮಾಡಿ ನೋಡೋಣ ಅಂತ ಅಂದ್ಕೊಂಡಷ್ಟೇ ಮಾಡಿದೆ. ಬಟ್ ಚೆನ್ನಾಗಿ ಸಕ್ಸಸ್ ಆಯಿತು. ಯಾಕಂದರೆ ನಾನು ಒಂದೊಂದರಲ್ಲೂ ಒಂದೊಂದು ಸೆಲೆಕ್ಟ್ ಮಾಡಿ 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 ಡಿಸೈನ ಹಾಕಿ ಮತ್ತು ಅದಕ್ಕೆ ಒಂದು ಹೈಲೈಟ್ ಲುಕ್ ಅಂತ ಕೊಟ್ಟಿದ್ದು. ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂತ. ಅದ್ರ ಕೆಳಗಡೆ ಏನೋ ಒಂದು ಸ್ಪೇಸ್ ಯಾಕೆ ಬಿಡಬೇಕು, ಅದಕ್ಕೊಂದು ಬಳ್ಳಿ ಅನ್ನೋದನ್ನ ಕೊಡಬೇಕು ಅಂತ ನನಗನ್ನಿಸ್ತು. ಅದಕ್ಕೆ ಅದಕ್ಕೊಂದು ಬಳ್ಳಿ ಅನ್ನೋದನ್ನ ಕೊಟ್ಟೆ. ಅದು ಅಷ್ಟೇ ತುಂಬ ಚೆನ್ನಾಗಿತ್ತು, ನಂಗೆ ತುಂಬಾ ಖುಷಿ ಆಯಿತು ಅದು ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮಗೂ ಈ ಡಿಸೈನ್ ಇಷ್ಟ ಆಗಿದೆಯಾ? ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನೀವು ಈ ರೀತಿಯಾದ ಡಿಸೈನ್ಸ್ ಎಲ್ಲ ಕಲಿಬೇಕಾ ಏನಪ್ಪ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೀ ಕ್ಲಾಸಸ್ ಇದೆ, ಅಟೆಂಡ್ ಮಾಡಿ. ನೆಕ್ಸ್ಟು ವಾಟ್ಸಪ್ಪಲ್ಲಿ ಗ್ರೂಪ್ನೇ ಕ್ರಿಯೇಟ್ ಮಾಡಿದ್ದೀವಿ ಮಷಿನ್ ವರ್ಕ್ ಕಲಿಯೋರಿಗೆ ಅಂತ. ಆ ಗ್ರೂಪಲ್ಲಿ ನೀವು ಏನಪ್ಪ ಇದು ಪ್ರಾಕ್ಟೀಸ್ ಮಾಡ್ಬೋದು. ನೀವು ಪ್ರಾಕ್ಟೀಸ್ ಮಾಡಿ ಡಿಸೈನ್ ಕಳಿಸಿದ್ರೆ ಹೇಗಿದೆ ಡಿಸೈನ್ ಅಂತ ನಾನು ನಿಮಗೆ ಕಮೆಂಟ್ಸಲ್ಲಿ ಮಾಮೂಲಿ ವಾಟ್ಸಪ್ಪಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ ಯಾವ ರೀತಿಯಾಗಿದೆ, ಚೆನ್ನಾಗಿದೆಯಾ ಇಲ್ವಾ, ಏನಾದರೂ ಚೇಂಜಸ್ ಮಾಡ್ಕೋಬೇಕಾ, ಇಲ್ಲ ಏನಾದರೂ ಅದರಲ್ಲಿ ಎಕ್ಸ್ಟ್ರಾ ಏನಾದರೂ ಏನಪ್ಪ ಔಟ್ಲೈನ್ ಹೋಗಿದೆಯಾ, ಇಲ್ಲ ಫಿನಿಶಿಂಗ್ ಹೋಗಿದೆಯಾ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಅದನ್ನು ನೆಕ್ಸ್ಟು ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಅದನ್ನು ಚೇಂಜಸ್ ಮಾಡ್ಕೊಂಡ್ರಿ ಅಂದರೆ 100% ಸಕ್ಸಸ್ ಆಗ್ತೀರಾ. ಮತ್ತು ಅದು ನಿಮ್ಮ ಮೈಂಡಲ್ಲಿ ಬರುತ್ತೆ, ಈ ಥರ ಹೇಳಿದರು ಅದನ್ನು ಚೇಂಜಸ್ ಮಾಡ್ಕೋಬೇಕು ಅಂತ. ಇಲ್ಲ ಇಂಡಿವಿಜುವಲಾಗಿ ಕಲಿತೀನಿ ಅಂದರೆ ಇಂಡಿವಿಜುವಲಾಗೂ ಪ್ರಾಕ್ಟೀಸ್ ಮಾಡಿ ಫೋಟೋಸ್ ಕಳಿಸ್ಬೋದು. ಬಟ್ ಒಂದನ್ನು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ನಾವು ಪ್ರತಿಯೊಂದು ವಿಡಿಯೋದಲ್ಲಿ ಒಂದೊಂದೂ ಹೇಳ್ಕೊಟ್ಟಿರ್ತೀವಿ. ನೀವೆಲ್ಲನೂ ಕೇಳಿಸ್ಕೊಂಡು ನೀಟಾಗಿ ಪ್ರಾಕ್ಟೀಸ್ ಮಾಡಿ ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಟ್ರೆ ನಾನು ಇಮೇಜ್ ನೋಡಿ ನಾನು ನಿಮಗೆ ಸಜೆಷನ್ ಕೊಡ್ಬೋದೇ ಹೊರತು ನೀವು ಫೋನ್ ಮಾಡಿ ಜಾಸ್ತಿ ಆ ಥರ ಆಗ್ತಾಯಿದೆ, ಈ ಥರ ಆಗ್ತಾಯಿದೆ ಅಂತ ಹೇಳೋ ಬದಲು, ಇದು ಹೆಂಗೆ ಮಾಡೋದು, ಅದು ಹೆಂಗೆ ಮಾಡೋದು ಅಂತ ಹೇಳೋ ಬದಲು, ಜಸ್ಟ್ ನೀವು ಏನಪ್ಪ ಮೈಂಡಲ್ಲೇ ಥಿಂಕ್ ಮಾಡಿ, ನೀವು ಇಮೇಜ್ ಪ್ರಾಕ್ಟೀಸ್ ಮಾಡಿ ಕಳಿಸಿ ಫೋಟೋನ. ನಾವು ನೋಡಿದಾಗ ಏನು ಅನಿಸುತ್ತೆ, ಅದು ಮುಂಚೆನೇ ಈಗ ಈ ಥರ ಮಾಡಿದ್ರೆ ಹಿಂಗೆ ಆಗ್ಬಿಡುತ್ತೇನೋ, ಆ ಥರ ಮಾಡಿದ್ರೆ ಹಂಗಾಗ್ಬಿಡುತ್ತೇನೋ, ಏನು ಮಾಡೋದು ಮೇಡಮ್ ಕೇಳೋಣ ಅನ್ನೋ ಬದಲು ನೀವು ಬೆಸ್ಟ್ ಟ್ರೈ ಕೊಡಲೇಬೇಕು, ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ 100% ಸಕ್ಸಸ್ ಆಗೇ ಆಗ್ತೀರಾ. ಆಮೇಲೆ ಮಿಷಿನ್ ಇಲ್ಲದೆ ನಾನು ಮಷಿನವ್ರು ಕಲಿಬೋದಾ, ನಾನು ಏನು ಮಾಡೋದು, ಏನು ಪ್ರಾಬ್ಲಮ್ನ ಯಾವ ಥರ ಫೇಸ್ ಮಾಡೋದು, ಮಿಷಿನ್ ತೊಗೊಬಿಟ್ಟು ನಾನು ಏನು ಮಾಡಲಿ ಅಂತ ಏನಪ್ಪ ಹೇಳ್ಬೋದು. ಬಟ್ ಒಂದನ್ನು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ, ಪ್ರಾಕ್ಟೀಸ್ ಮಾಡೋಕ್ಕೆ ಮಿಷಿನ್ ಇಲ್ಲದೆ ಯಾವ ಕಾರಣಕ್ಕೂ ಪ್ರಾಕ್ಟೀಸ್ ಮಾಡೋಕ್ಕಾಗಲ್ಲ. ಪ್ರಾಕ್ಟೀಸ್ ಮಾಡೋಕ್ಕೆ ಮಿಷಿನ್ ಬೇಕೇ ಬೇಕು. ಮಿಷಿನ್ ಇದ್ದರೆ ಅದು ರೀ ಮಿಷಿನ್ ಕೈ ಕೊಡುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ. ಪ್ರಾಕ್ಟೀಸ್ ಮಾಡಿ, ಓಕೆನಾ? ಏನಾದರೂ ಡೌಟ್ಸ್ ಬಂದರೆ ವಾಟ್ಸಪ್ಪಲ್ಲಿ ತಿಳಿಸ್ಕೊಡಿ, ಈ ಥರ ಆಗ್ತಾಯಿದೆ ಪ್ರಾಬ್ಲಮ್, ಏನು ಮಾಡೋದು ಅಂತ. ಮೆಕ್ಯಾನಿಕ್ ಸಜೆಷನ್ ಕೂಡ ಬೇಕಾದ್ರೆ ನಾವು ಕೊಡಿಸ್ಕೊಡ್ತೀವಿ. ಅಂದರೆ ಮೆಕ್ಯಾನಿಕ್ ಕಡೆಯಿಂದ ನಿಮ್ಗೇನು ಸಜೆಷನ್ ಸಿಗ್ಬೋದೋ ಅದು ಸಿಗುತ್ತೆ ಅಷ್ಟೇ. ಪೂರ್ತಿ ಮಿಷಿನೇ ಹದಗೆಟ್ಟಾಗಿದ್ದರೆ ನಿಮ್ಮ ಕಡೆ ಯಾರು ಮೆಕ್ಯಾನಿಕ್ ಇರ್ತಾರೋ ಅವ್ರಿಗೆ ತೋರಿಸ್ಕೋಬೇಕಾಗತ್ತೆ, ಓಕೆನಾ? ನಿಮ್ಗೆ ಎಲ್ಲ ಥರದ್ದು ನಾವು ಸ್ಪೆಷಲಿಟೀಸ್ ಕೊಟ್ಟಿದ್ದೀವಿ. ಆಲ್ರೆಡಿ ಮೆಕ್ಯಾನಿಕ್ ನಂಬರ್ ಕೂಡ ಹಿಂದಿನ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ. ಒಳ್ಳೆ ಮೆಕ್ಯಾನಿಕ್ ಅವರು ಚೆನ್ನಾಗೆ ರಿಪೇರ್ ಮಾಡ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾರ್ಮಲ್ ಮಿಷಿನ್, ಇವಾಗ ನಾರ್ಮಲ್ ಸ್ಟಿಚಿಂಗ್ ಮಾಡ್ತೀವಲ್ಲ ಮಿಷಿನು, ಆ ಮಿಷಿನಲ್ಲಿ ಡಿಫ್ರೆಂಟ್ ಫೂಟ್ಸ್ ಬಂದಿದೆ, ಡಿಫ್ರೆಂಟ್ ಫೂಟ್ಗಳು ಬಂದಿದೆ. ಅಂದರೆ ಇವಾಗ ನೀವು ಬೀಡ್ಸ್, ಇವಾಗ ಆರಿ ವರ್ಕ್ ಮಾಡಿರ್ತೀರ, ಹ್ಯಾಂಡ್ ವರ್ಕ್ ಮಾಡಿದ್ದಾಗ ನಾವು ಅದನ್ನು ಸ್ಟಿಚ್ ಮಾಡಬೇಕಾದ್ರೆ ತುಂಬ ನೀಡಲ್ ಕಟ್ಟಾಗುತ್ತೆ, ಮತ್ತು ಅದು ಬೇಜಾರಾಗ್ತಾ ಇರುತ್ತೆ. ಆ ಬೀಡ್ಸ್ ಎಲ್ಲ ಒಡೆದಾಕಿ ಅದ್ರ ಪಕ್ಕ ಸ್ಟಿಚ್ ಮಾಡಬೇಕು, ಇಲ್ಲ ಹಾಫ್ ಇಂಚ್ ಬಿಟ್ಟು ಅದ್ರ ಪಕ್ಕ ಸ್ಟಿಚ್ ಮಾಡಬೇಕು, ಆ ಥರ ಇರುತ್ತೆ. ಆದರೆ ಬೀಡಿಂಗ್ ಫೂಟ್ ಅನ್ನೋದು ಆ ಥರ ಇಲ್ಲ. ನಾವು ಹಾಫ್ ಇಂಚ್ನ ಏನು ಬಿಡುವಂಗೆ ಇಲ್ಲ. ಒಬ್ಬರು ಕಸ್ಟಮರ್ ನನಗೆ ತಂದುಕೊಟ್ಟಿದ್ರು, ಏನೋ ಇವ್ರು ರೆಡಿ ಬಂದಿರುತ್ತೆ ನೋಡಿ, ಇವಾಗ ಹ್ಯಾಂಡ್ ವರ್ಕ್ ಮಾಡಿರೋದು ಬ್ಲೌಸ್ ಪೀಸು, ಅದನ್ನು ತಂದುಕೊಟ್ಟಿದ್ರು. ಎಲ್ಲೂ ಸ್ಟಿಚ್ ಮಾಡಲ್ಲ ಮಾಡಲ್ಲ ಅಂತಿದ್ರಂತೆ. ಅವ್ರು ತುಂಬ ಸಣ್ಣ ಇದ್ದರು. ಯಾಕಂದರೆ ಅದ್ರ ಮೇಲೆ ನೀಡಲ್ ಕೊಡಿಸ್ಬೇಕಾದ್ರೆ ನೀಡಲ್ ಪದೇ ಪದೇ ಕಟ್ಟಾಗುತ್ತೆ, ಅಷ್ಟು ಅಮೌಂಟ್ ಕೇಳಿದ್ರೆ ಕೊಡಲ್ಲ ಅಂತ. ನಾನು ಆಮೇಲೆ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಬೇರೆ ಕಡೆಲ್ಲ ಸರ್ಚ್ ಮಾಡಿದಾಗ ಬೀಡಿಂಗ್ ಫೂಟ್ ಅನ್ನೋದಿದೆ, ಅದನ್ನ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂದರು. ಅದನ್ನ ಹಾಕಿ ನಾನು ಸ್ಟಿಚ್ ಮಾಡಿಕೊಟ್ಟೆ, ಮಸ್ತಾಗಿ ಬಂತು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಫೂಟ್ಗಳ ಬಗ್ಗೆ ಎಲ್ಲ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಎಲ್ಲ ಥರ ಫೂಟನ್ನು ನಾನು ತೊಗೊಬಂದಿದ್ದೀನಿ ಹೋಗಿ, ಆ ಫೂಟ್ ಬಗ್ಗೆ ಡೀಟೇಲಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಾನು ಮಾಡ್ತಾ ಇರುವಂಥ ಡಿಸೈನ್ ನಿಮ್ಗೆ ಹೇಗೆ ಬಂತು ಅಂತ ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಗೆ ಯಾವ ಥರ ಡಿಸೈನ್ ಬೇಕು ಅಂತ ನನಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದ್ರೆ ಹಾಕ್ತೀನಿ ಆ ಥರ ಡಿಸೈನ. ನೀವು ಆ ಡಿಸೈನ ಕೇಳ್ಕೊಳ್ಳಿ, ಓಕೆನಾ? Thank you so much all of you my dear students. Please practice ಮಾಡಿ. ಮೈ ಯೂಟ್ಯೂಬ್ ವ್ಯೂವರ್ಸ್ಗೆ ತುಂಬ thanks. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ಹೈಪ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. Thank you so much all of you. Bye bye. Finishing ಏನಕ್ಕೆ ಬಂತು ಅಂತ ನೋಡೋರಂತೆ, ಓಕೆನಾ? Thank you. Finishing ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಲ್ವಾ, ಮಸ್ತಾಗಿ ಬಂದಿದೆ. ಸ್ಟಿಚಿಂಗ್ ಎಲ್ಲ ಆಯಿತು, ತುಂಬಾ ಚೆನ್ನಾಗಿದೆ. Thank you so much all of you. Bye bye. Like ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಬಾಯ್.